ಸರ್ವೇ ಭವಂತು ಸುಖಿನಃ. ಇಂದಿನ ಭಕ್ತಿ ಸಂದೇಶ: ಗುರೂನ್ ಹತ್ವಾ ಹಿ ಮಹಾನುಭಾವಾನ್ ಶ್ರೇಯೋ ಹಿ ಭೋಕ್ತುಂ ಭೈಕ್ಷಮಪೀಹ ಲೋಕೆ ಹತ್ವಾರ್ಥಕಾಮಾನ್ಸ್ತು ಗುರೂನಿಹೈವ ಭುಂಜೀಯ ಭೋಗಾನ್ ರುಧಿರ ಪ್ರದಿಗ್ಧಾನ್. ಇದರ ಅರ್ಥ ಏನು ಅಂತಂದರೆ, ಗುರುಗಳನ್ನು ಮತ್ತು ನಮಗೆ ಅತ್ಯಂತ ಬೇಕಾದವರನ್ನೆಲ್ಲ ಕೊಂದು ಅವರ ರಕ್ತದಲ್ಲಿ ಅದ್ದಿ ತೆಗೆದಂತಹ ಭೋಗ ನಮಗೆ ಬೇಕೇ? ಇದಕ್ಕಿಂತ ಭಿಕ್ಷೆ ಎತ್ತಿ ಜೀವನ ಮಾಡೋದೇ ಒಳ್ಳೆಯದು ಅಂತ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತು ವೈಶಾಖ ಮಾಸೆ ಶುಕ್ಲಪಕ್ಷೆ. ಇಂದು ಮೇ ಒಂದನೇ ತಾರೀಖು ಮತ್ತು ಇಂದು ಚತುರ್ಥಿ ತಿಥಿ. ಇಂದು ಮೃಗಶಿರ ನಕ್ಷತ್ರ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಮೇಷ, ಸಿಂಹ, ಕನ್ಯಾ ಹಾಗೂ ಮಕರ ರಾಶಿಗಳಿಗೆ ನಾವು ಸಾಧಾರಣ ಫಲವನ್ನು ಹೇಳ್ತಾ ಇದ್ದೇವೆ. ಮೃಗಶಿರ ನಕ್ಷತ್ರದ ಅಧಿಪತಿ ಕುಜ. ಆದ್ದರಿಂದ ಇವತ್ತು ಎಲ್ಲರಿಗೂ ಏನಾಗತ್ತೆ ಅಂತಂದರೆ, ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಒಳ್ಳೆಯ ಫಲ ಇದ್ದವರಿಗೆ ಮಧ್ಯಾಹ್ನ ಬದಲಾಗತ್ತೆ, ಮಧ್ಯಾಹ್ನದ ಮೇಲೆ ಕೆಟ್ಟ ಫಲ ಇದ್ದವರಿಗೆ ಒಳ್ಳೆಯ ಫಲ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಈ ನಾಲ್ಕು ರಾಶಿಗಳಿಗೆ ಮಧ್ಯಮ ಫಲ ಇರೋದ್ರಿಂದ ಅದೇ ಮಧ್ಯಮ ಫಲವೇ ಮುಂದುವರಿಯತ್ತೆ. ಸಂಸಾರದಲ್ಲಿ ಸ್ವಲ್ಪ ತಾಪತ್ರಯಗಳಿರುತ್ತೆ. ಇವತ್ತು ಮುಂಗೋಪದ ಸಾಧ್ಯತೆ ಜಾಸ್ತಿ ಇರುತ್ತೆ, ಅದನ್ನು ನೀವು ಕಡಿಮೆ ಮಾಡಬೇಕು. ಇಂದು ವೃಷಭ, ಕರ್ಕ, ವೃಶ್ಚಿಕ, ಧನು ಹಾಗೂ ಮೀನ ಈ ರಾಶಿಗಳಿಗೆ ಉತ್ತಮ ಫಲವನ್ನು ಹೇಳ್ತಾ ಇದ್ದೇವೆ ಮಧ್ಯಾಹ್ನದವರೆಗೆ. ಮಧ್ಯಾಹ್ನದ ನಂತರ ಸ್ವಲ್ಪ ತೊಂದರೆಗಳು ಉಂಟಾಗತ್ತೆ. ಮಧ್ಯಾಹ್ನದವರೆಗೂ ಕೂಡ ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು, ಬೇರೆಯವರಿಂದ ಒಳ್ಳೆಯ ಕೋಆಪರೇಷನ್, ಸಹಕಾರ ಎಲ್ಲವೂ ಪ್ರಾಪ್ತಿಯಾಗುತ್ತೆ. ಮಧ್ಯಾಹ್ನದ ಮೇಲೆ ಬೇರೆಯವರೆಲ್ಲರೂ ಸ್ವಲ್ಪ ಮುನಿಸಿಕೊಂಡು ದೂರ ಹೋಗಿಬಿಡಬಹುದು. ಆದ್ದರಿಂದ ಸರಿಯಾದ ರೀತಿಯಲ್ಲಿ ಮಧ್ಯಾಹ್ನದ ಒಳಗೆ ಒಳ್ಳೆಯ ಕೆಲಸಗಳನ್ನು ಮುಗಿಸ್ಕೊಂಡ್ಬಿಡೋದು ಒಳ್ಳೆಯದು. ಮಿಕ್ಕ ರಾಶಿಗಳಿಗೆ ಅಂದರೆ ಮಿಥುನ, ತುಲಾ ಹಾಗೂ ಕುಂಭ ಈ ರಾಶಿಗಳಿಗೆ ಮಧ್ಯಾಹ್ನದವರೆಗೂ ಮನಸ್ಸಿಗೆ ಬೇಸರ, ಕಾರ್ಯದಲ್ಲಿ ಆಸಕ್ತಿ ಇರೋದಿಲ್ಲ, ಬೇರೆಯವರಿಂದ ಒಳ್ಳೆಯ ಸನ್ಮಾನ ಕೂಡ ಪ್ರಾಪ್ತಿ ಆಗೋದಿಲ್ಲ. ಆದರೆ ಮಧ್ಯಾಹ್ನದ ಮೇಲೆ ಸನ್ಮಾನ ಎಲ್ಲವೂ, ಆದರ ಎಲ್ಲವೂ ಪ್ರಾಪ್ತಿಯಾಗಿ ಮನಸ್ಸಿಗೆ ನೆಮ್ಮದಿ ಸಿಕ್ಕತ್ತೆ. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ಅಲ್ಲಿವರೆಗೂ ಕೂಡ ಗ್ರಹಶಾಂತಿ ಶ್ಲೋಕಗಳನ್ನು ಮತ್ತು ಗೀತಾ ಶ್ಲೋಕಗಳ ಅರ್ಥವನ್ನು ಮನನ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಎಲ್ಲರಿಗೂ ಶುಭಮಸ್ತು. ಶ್ರೀಕೃಷ್ಣ ವಿಜಯತೆ.